ಕಲ್ಪೋಯಂ ಪ್ರತ್ಯರ್ಥಿ ಗಜಕೇಸರಿ ವ್ಯಾಸತೀರ್ಥಗುರುರ್ಭೂಯಾದಸ್ಮದಿಷ್ಟಾರ್ಥಸಿದ್ಧಯೇ. ತಪೋ ವಿದ್ಯಾ ವಿರಕ್ತ್ಯಾದಿ ಸದ್ಗುಣೌಘಾಕರಾನಹಂ ವಾದಿರಾಜಗುರುನ್ ವಂದೇ ಹಯಗ್ರೀವದಯಾಶ್ರಯ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಮನ್ಮನೋಭೀಷ್ಟವರದಂ ಸರ್ವಾಭೀಷ್ಟಫಲಪ್ರದಂ ಪುರಂದರಗುರುಂ ವಂದೇ ದಾಸಶ್ರೇಷ್ಠಂ ದಯಾನಿಧಿಂ. ಅಜ್ಞಾನತಿಮಿರಚ್ಛೇದಂ ಬುದ್ಧಿಸಂಪತ್ಪ್ರದಾಯಕಂ ವಿಜ್ಞಾನವಿಮಲಂ ಶಾಂತಂ ವಿಜಯಾಖ್ಯಗುರುಂ ಭಜೆ. ನಮಃ ಶ್ರೀಪಾದರಾಜಾಯ ನಮಸ್ತೆ ವ್ಯಾಸಯೋಗಿನೇ ನಮಃ ಪುರಂದರಾರ್ಯಾಯ ವಿಜಯಾರ್ಯಾಯ ತೇ ನಮಃ. ನಿಗಮಕಲ್ಪತರೋರ್ಗಲಿತಂ ಫಲಂ ಶುಕಮುಖಾದಮೃತದ್ರವಂ. ಹರೇ ರಾಮ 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 ಹರೇ ಹರೇ. ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ. ಹರೇ ರಾಮ ಹರೇ ರಾಮ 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 ಹರೇ ಹರೇ. ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ. ಹರೇ ರಾಮ ಹರೇ ರಾಮ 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 ಹರೇ ಹರೇ. ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ. ತನ್ನ ಪಾದಪದ್ಮಗಳಲ್ಲಿ ಭಕ್ತಿಯಿಂದ, ಶ್ರದ್ಧೆಯಿಂದ, ಗೌರವದಿಂದ ಸಾಷ್ಟಾಂಗ ನಮಸ್ಕಾರಗಳನ್ನು ಸಮರ್ಪಣೆ ಮಾಡ್ತಾ, ಎಲ್ಲ ದೇವಾನು ದೇವತೆಗಳಲ್ಲಿ, ಎಲ್ಲ ಋಷಿ ಮುನಿಗಳಲ್ಲಿ, ಎಲ್ಲ ಸಾಧು ಸಂತರಲ್ಲಿ, ಎಲ್ಲ ಸಂತ ಮಹಂತರಲ್ಲಿ, ಎಲ್ಲ ದೂತ ಅವಧೂತರಲ್ಲಿ, ಭಾಗವತ ಶ್ರವಣ ಮಾಡೋಕ್ಕೆ ಬಂದಿರ ಬಂದಿರತಕ್ಕಂಥ ತಮ್ಮಂಥ ಭಾಗವತೋತ್ತಮರಲ್ಲಿ ನನ್ನ ಭಕ್ತಿಪೂರ್ವಕವಾಗಿರತಕ್ಕಂಥ ನಮಸ್ಕಾರಗಳನ್ನ ಸಮರ್ಪಣೆ ಮಾಡ್ತಾ ನಿಮ್ಮೆಲ್ಲದರ ಅಪ್ಪಣೆಯನ್ನು ಮೊಟ್ಟ ಮೊದಲು ತಗೊಳ್ತಾ ಇದ್ದೀನಿ. ಧರ್ಮರಾಜ ಇದೇ ಮಾತು ಹೇಳಿ, ಅಂಥ ಕಲಿಯುಗದ ಜನಕ್ಕೆ ಇಷ್ಟೆಲ್ಲ ಜ್ಞಾನ ಅರ್ಥ ಆಗಲ್ಲ. ಎಲ್ಲಕ್ಕಿಂತ ಹೆಚ್ಚು the major problem with the people of Kaliyuga, they don't have time, they don't have patience. ಯಾವುದಕ್ಕೂ ಟೈಮ್ ಇಲ್ಲ, ಯಾವುದಕ್ಕೂ ಪೇಷನ್ಸ್ ಇಲ್ಲ. ನೀವೇನೋ ಎಕ್ಸಿಕ್ಯೂಟಿವ್ಸು ಹೌಸ್ ವೈಫ್ಸು ಹೇಳ್ಬೋಕೆ, ಚಿಕ್ಕ ಮಕ್ಕಳು ಆರು ವರ್ಷ ಏಳು ವರ್ಷ ಇರ್ತವೆ, ಏನಾದ್ರು ಹೇಳಕ್ಕೆ ಹೋಗಿ ಟೈಮ್ ಇಲ್ಲ ನನಗೆ, ಯಾರಿಗೂ ಟೈಮ್ ಇಲ್ಲ. ಧರ್ಮರಾಜ ಆಗಲೇ ಈ ಮಾತು ಹೇಳ್ಬಿಟ್ಟಿಯಾನೆ, ಯಾರಿಗೂ ಕಾಲ ಇರೋದಿಲ್ಲ, ಸಹನೆ ಇರೋದಿಲ್ಲ, ಟೈಮ್ ಇರಲ್ಲ, ಪೇಷನ್ಸ್ ಇರಲ್ಲ. ದೈವಕ್ಕಾಗಿ ಧರ್ಮಕ್ಕಾಗಿ ಒಂದು ದಿನದಲ್ಲಿ ಎಷ್ಟು ಟೈಮ್ ಕೊಡ್ಬೋದು ಅಂತ ಕೇಳಿದರೆ ಆ್ಯಾವ್ರೇಜು ಇಪ್ಪತ್ತು ನಿಮಿಷದಿಂದ ಮೂವತ್ತು ನಿಮಿಷ ನಾನು ಕೊಡ್ಬೋದು ಅಷ್ಟೇ. ನಿನ್ನ ಅವೆಲ್ಲ ದೇವರೇ ಬರಲಿ, ನನ್ನ ಕೈಲಾಗಲ್ಲ.
ಅದಕ್ಕೆ ಧರ್ಮರಾಜ ಹೇಳ್ತಾನೆ, ಇಪ್ಪತ್ತು ನಿಮಿಷ ಮೂವತ್ತು ನಿಮಿಷದ ಒಳಗಾಗಿ ಹೇಳ್ಕೊಳ್ಳಬಹುದಾಗಿರತಕ್ಕಂತಹ ಆ ಧರ್ಮ, ಇಂಪ್ಲಿಮೆಂಟ್ ಮಾಡಬಹುದಾಗಿರತಕ್ಕಂಥ ಧರ್ಮ ಇದ್ರೆ ಹೇಳು, ಕಲಿಯುಗದ ಜನಗಳಿಗೆ ಆಗುತ್ತೆ ಅದು. ಇಷ್ಟೆಲ್ಲ ನಾನು ಧರ್ಮರಾಜ ದ್ವಾಪರದಲ್ಲಿದ್ದವನು, I could get it, I could understand it, but I got concern and care for the ordinary common people of Kaliyuga. ಮೂವತ್ತ್ಮೂರು ಕೋಟಿ ದೇವತೆಗಳ ಬಗ್ಗೆ ಡೀಟೇಲ್ ಡಿಸ್ಕ್ರಿಪ್ಷನ್ ಕೊಟ್ಟಿದೆಯಲ್ಲೋ ಭೀಷ್ಮ, ಕಲಿಯುಗದಲ್ಲಿ ಯಾರಾದರೂ ಪ್ರಪಂಚದಲ್ಲಿ ಒಬ್ಬರು ಮೂವತ್ತ್ಮೂರು ಕೋಟಿ ದೇವತೆಗಳದ್ದು ಲಿಸ್ಟ್ ಬರ್ಕೊಡಕ್ಕಾಗತ್ತೇನೋ? ಆಗೋದಿಲ್ಲ. ಅದಕ್ಕೆ ಹೇಳ್ತೀನಿ ಸ್ಪಷ್ಟವಾಗಿ, just get me one god. ಕಿಮೇಕಂ ದೈವತಂ ಲೋಕೆ ಕಿಂ ಆಪ್ಯೇಕಂ ಪರಾಯಣ. Give me one god who is ultimate and who is supreme. ಈ ಪಾಟಿ ಧರ್ಮ ಹೇಳಿದೆಯಲ್ಲೋ, ರಾಜಧರ್ಮ, ಮೋಕ್ಷ ಧರ್ಮ, ಸ್ವರ್ಗ ಧರ್ಮ, ನರಕ ಧರ್ಮ, ಸ್ತ್ರೀ ಧರ್ಮ, ಪುರುಷ ಧರ್ಮ, ದೇವಧರ್ಮ, ಗಾಂಧಾರ ಧರ್ಮ, ಕಿನ್ನರ ಧರ್ಮ, ಅದೇನು ಧರ್ಮ ಹೇಳಿ ಹೇಳಿ ಹೇಳ್ಬಿಟ್ಟು ವೇದ ಧರ್ಮಗಳು ಅದೆಲ್ಲ. ಇಷ್ಟೆಲ್ಲ ಧರ್ಮಗಳು ಯಾರಿಗೋ ಬೇಕಾಗಿದೆ. ಯಾವ ಧರ್ಮ ಅಂತಂತಂದರೆ ಎಲ್ಲ ಧರ್ಮಗಳಿಗಿಂತ ಶ್ರೇಷ್ಠವಾಗಿರತಕ್ಕಂಥ, ಸರಳವಾಗಿರತಕ್ಕಂಥ, an ordinary housewife in Kali Yuga must be able to understand that dharma and implement dharma within the shortest possible time. ಅಂತ ಧರ್ಮ ಇದ್ರೆ ಹೇಳು. ಕೋ ಧರ್ಮ ಸರ್ವಧರ್ಮಾನಾಂ ಭವತ ಪರಮೋ ಮತಃ is the best dharma among all the dharmas that you have narrated so far. Bhishma, ಅದೇನು ಮಂತ್ರ ಹೇಳ್ತೀಯೋ, ಅದೇನು ಸ್ತೋತ್ರ ಹೇಳ್ತೀಯೋ, ನೀನು ಸ್ತೋತ್ರ ಸಾಗರ ಕಣೋ ನೀನು. ಈ ಪಾಟಿ ಸ್ತೋತ್ರಗಳನ್ನ ಕಲಿಯೋದಕ್ಕೆ ಯಾರಿಗೆ ಬೇಕಾಗಿದೆ ರೀ ಕಲಿಯುಗದಲ್ಲಿ? ಕಲಿಯೋಕೆ ಟೈಮ್ ಯಾರಿಗಿದೆ? ಕಲಿಯೋಕ್ಕೆ ಇಂಟ್ರೆಸ್ಟ್ ಇದ್ರು ಹೇಳ್ಕೊಡೋರು ಯಾರಿದ್ದಾರೆ? ಹೇಳ್ಕೊಡೋರು ಇನ್ನೂ ಬ್ಯುಸಿ ಇರ್ತಾರೆ, ಯಾರಿಗೂ ಟೈಮ್ ಇಲ್ಲ. ಈ ಪಾಟಿ ಮಂತ್ರ, ಈ ಪಾಟಿ ಸ್ತೋತ್ರ ಇಂಪಾಸಿಬಲ್, ಇಂಪ್ರಾಕ್ಟಿಕಬಲ್. ಅದಕ್ಕೆ ಒಂದು ಮಂತ್ರ, ಒಂದು ಸ್ತೋತ್ರ ಹೇಳ್ಕೊಡು. ಕಿಂಜಪನ್ ಮುಚ್ಚತಿ ಜಂತುರ್ ಜನ್ಮ ಸಂಸಾರ ಬಂಧನಾತ್. ಯಾವ ಒಂದು ಮಂತ್ರವನ್ನು ಸ್ತೋತ್ರವನ್ನು ಹೇಳಿಕೊಂಡ್ರೆ ಜನ್ಮ ಸಂಸಾರಗಳ ಎಲ್ಲ ಬಂಧನಗಳ ಬಿಡುಗಡೆ ಆಗುತ್ತೆ, ಎಲ್ಲ ದುಃಖಗಳ ನಿವಾರಣೆ ಆಗುತ್ತೆ, ಎಲ್ಲ ಆಯಾಸ ಪರಿಹಾರ ಆಗುತ್ತೆ. ಅಂತ ಒಂದು ಸ್ತೋತ್ರ, ಒಂದೇ ಒಂದು ಮಂತ್ರವನ್ನು ಹೇಳಿಕೊಡು ನೀನು. ಆಗ ಭೀಷ್ಮರ ಕಣ್ಣಲ್ಲಿ ನೀರು ಬರುತ್ತೆ. ಕಲಿಯುಗದ ಅತ್ಯಂತ ಸಾಮಾನ್ಯ ಹೆಣ್ಣು ಮಕ್ಕಳ ಬಗ್ಗೆ ನಿನಗೇನು ಕನ್ಸರ್ನ್, ಏನು ಅಭಿಮಾನ ಧರ್ಮರಾಜ? ನಿನಗೆ ನಾನು ಹೇಳಿದ್ದೆಲ್ಲ ಡೈಜೆಸ್ಟ್ ಮಾಡ್ಕೊಂಬ ಶಕ್ತಿ ಇದ್ರೂ ಕೂಡ, just because you care for the ordinary people of Kaliyuga, you want that. ಹೇಳ್ತೀನಿ ಕೇಳು, ನಿನ್ನೆಲ್ಲ ಪ್ರಶ್ನೆಗೂ ಒಂದೇ ಉತ್ತರ. ಏನು ಪ್ರಶ್ನೆ ಕೇಳಿದ್ದ? ಕಿಮೇಕಂ ದೈವತಂ ಲೋಕೆ ಕಿಮಾಪಿ ಏಕಂ ಪರಾಯಣ. Who is the ultimate god, supreme god, whom everybody has to worship in Kaliyuga? ಕೋ ಧರ್ಮ ಸರ್ವಧರ್ಮಾನಾಂ ಭವತ ಪರಮೋ ಮತಃ. Who is the best dharma and the ultimate dharma that can be understood, digested and practiced by ordinary people?
ಕಿಂಜಪನ್ಮುಚ್ಯತೆ ಜಂತುರ್ ಜನ್ಮ ಸಂಸಾರ ಬಂಧನ, which is that particular mantra, the stotra, by chanting and by reciting that we will be able to get over from the clutches of the control of the birth and death permanently. ಇಷ್ಟೆಲ್ಲಕ್ಕೂ ಭೀಷ್ಮರು ಒಂದೇ ಉತ್ತರ ಕೊಡ್ತಿದ್ದಾರೆ. ಜಗತ್ಪ್ರಭುಂ ದೇವದೇವಂ ಅನಂತಂ ಪುರುಷೋತ್ತಮಂ ಸ್ತುವನ್ನಾಮ ಸಹಸ್ರೇಣ ಪುರುಷ ಸತ್ವತಿದ. ಜಗತ್ಪ್ರಭುವಾಗಿರತಕ್ಕಂಥ, ದೇವದೇವನಾಗಿರತಕ್ಕಂಥ, ಅನಂತನಾಗಿರತಕ್ಕಂಥ, ಪುರುಷನಾಮಕನಾಗಿರತಕ್ಕಂಥ, ಪುರುಷೋತ್ತಮನಾಗಿರತಕ್ಕಂಥ ಮಹಾವಿಷ್ಣುವನ್ನ ಸಹಸ್ರನಾಮದ ಮೂಲಕ ಯಾರು ಸ್ತುತಿ ಮಾಡ್ತಾ ಇದ್ದಾರೆ ಅವರು ನಿತ್ಯ ನಿರಂತರ ಉತ್ಥಾನ, ಅಭ್ಯುತ್ಥಾನ, ಅಭ್ಯುದಯ, ಪ್ರಗತಿ, ನೆಮ್ಮದಿ ಮತ್ತೆ ಅದ್ಭುತವಾಗಿರತಕ್ಕಂಥ ಆಯುಷ್ಯ, ಆರೋಗ್ಯಗಳನ್ನ ಹಾಕೊಂಡು ಚೆನ್ನಾಗಿರ್ತಾರೆ. ದೇವರ ಸ್ಮರಣೆ ಮಾಡಿ, ಸ್ಮರಣೆ ಹೇಗೆ ಮಾಡಿ ಅನ್ನೋದನ್ನು ಸ್ಪಷ್ಟ ಮಾಡಿದರು. ಜಗತ್ಪ್ರಭುಂ ದೇವದೇವಂ ಅನಂತಂ ಪುರುಷೋತ್ತಮಂ ಸ್ತುವನ್ನಾಮ ಸಹಸ್ರೇಣ, ಸಹಸ್ರನಾಮದ ಮೂಲಕ ಪರಮಾತ್ಮನನ್ನ ಅರ್ಚನೆ ಮಾಡಿ. ಅದಕ್ಕೆ ನಾನು ಯಾವಾಗಲೂ ಒಂದು ಮಾತು ಹೇಳ್ತಿರ್ತೇನೆ, ನೀವು ರಾಜಸೂಯ ಯಾಗ ಮಾಡಲ್ಲ, ವಾಜಪೇಯಿ ಯಾಗ ಮಾಡಲ್ಲ, ಅಶ್ವಮೇಧ ಯಾಗ ಮಾಡಲ್ಲ, ಕಾಡಿಗೆ ಹೋಗ್ಬಿಟ್ಟು ಒಂಟಕಾಲ ಮೇಲೆ ನಿಂತು ತಪಸ್ಸು ಮಾಡೋದಿಲ್ಲ. Let us be realistic and let us be practicable. ನಾವು ಮ್ಯಾಕ್ಸಿಮಮ್ ಏನು ಮಾಡ್ಬೋದು, ಇಪ್ಪತ್ತು ನಿಮಿಷ ಅರ್ಧ ಗಂಟೆ ದೇವ್ರಿಗೆ ಕೊಡ್ಬೋದು. ಅದನ್ನೇ ಭೀಷ್ಮರು ಹೇಳಿದ್ದು, ವಿಷ್ಣು ಸಹಸ್ರನಾಮ ಹೇಳ್ಕೊಳ್ಳಿ. ವಿಷ್ಣು ಸಹಸ್ರನಾಮಕ್ಕೆ ಅಂಥ ಅದ್ಭುತ ಮಹಾದ್ಭುತವಾಗಿರತಕ್ಕಂಥ ಶಕ್ತಿ ಇದೆ. ಆಗ ಧರ್ಮರಾಜ ಇನ್ನೊಂದು ಕೇಳ್ತಾನೆ, ಒಂದೇ ಒಂದು ಔಷಧಿ ಕೊಡಬೇಡ, ಇನ್ನೊಂದು ಯಾವುದಾದ್ರೂ ಬೈಪಾಸು, ಶಾರ್ಟ್ ಕಟ್ಟು, ಆಲ್ಟರ್ನೇಟಿವ್ ಇದ್ರೆ ಕೊಟ್ಟಿರು, ಬೈ ಚಾನ್ಸ್ ಇದು ಮಿಸ್ ಆದರೆ ಆ ಔಷಧಿ ಹಾಕೊಳ್ತೀವಿ. Is there any other alternative for this ಸ್ತೋತ್ರ? ಭೀಷ್ಮರು ಸ್ಪಷ್ಟ ಮಾಡ್ತಾ ಇದ್ದಾರೆ. ಈ ಕ್ಲಾರಿಫೈಸ್, ಹೇ ಶಮೇ ಸರ್ವಧರ್ಮಾಣಾಂ ಧರ್ಮೋಧಿಕ ತಮೋಮತಃ. This and this alone is the ultimate and the supreme for the Kaliyuga. ಹೇ ಶಮೇ ಸರ್ವಧರ್ಮ, ಯಾತಕ್ಕೆ ರೋಗಾರ್ಥೋ ಮುಚ್ಯತೆ ರೋಗಾತ್ ಬದ್ಧೋ ಮುಚ್ಚೇತ ಬಂಧನಾತ್. ರೋಗಗಳಿಂದ ರಾಗಗಳಿಂದ ಬಿಡುಗಡೆ ಮಾಡುತ್ತೆ, ನೋವುಗಳಿಂದ ಆಯಾಸಗಳಿಂದ ಬಿಡುಗಡೆ ಮಾಡುತ್ತೆ, ಯಾತನೆಗಳಿಂದ ಯಾಚನೆಗಳಿಂದ ಬಿಡುಗಡೆ ಮಾಡುತ್ತೆ, ದುಃಖದಿಂದ ದುಮ್ಮಾನದಿಂದ ಬಿಡುಗಡೆ ಮಾಡುತ್ತೆ, ಆಯುಷ್ಯ ಕೊಡುತ್ತೆ, ಆರೋಗ್ಯ ಕೊಡುತ್ತೆ, ನೆಮ್ಮದಿ ಕೊಡುತ್ತೆ. ಎಲ್ಲಕ್ಕಿಂತ ಹೆಚ್ಚು ಮನೆಯಲ್ಲಿ ಯಾರ ಮನೇಲಿ ವಿಷ್ಣು ಸಹಸ್ರನಾಮ ಹೇಳ್ಕೊಳ್ತಾರೋ ಅವ್ರ ಮನೆ ಮಕ್ಕಳಿಗೆ ಒಳ್ಳೆ ಸಂಸ್ಕಾರ ಸಂಸ್ಕೃತಿವಂತರಾಗ್ತಾರೆ. ಮನ ವಚನ ಗತಿ ದೂರ ನೆನವರನು ಅನುಸರಿಸಿ ತಿರುಗುವನು ಜನ್ನವಿ ಜನಕ ಜನರೊಳಗಿದ್ದು ಜನಿಸುವ ಜಗದರ ತಾನು ಘನಮಹಿಮ ಗಂಗೆ ಎನ್ನುತ್ತ ಗಾಯನವ ಕೇಳುತ್ತ ಗಗನಚರ ವಾಹನ ದೇವೋಗಸರೊಡನೆ ಚಲಿಸುವನು ಸಂಚರಿಸುವನು ನೆಲೆಸುವನು ಮನೆ ಮನೆಗಳಲ್ಲಿ. ಮನ ವಚನ ಕತಿ ದೂರ. ಪರಮಾತ್ಮ ಯಾರು ಅಂದರೆ ನನ್ನ ಮನಸ್ಸು, ನನ್ನ ಚಿಂತನೆ, ನನ್ನ ಕೆಪಾಸಿಟಿ, ನನ್ನ ಕಾನ್ಸೆಪ್ಟು, ನನ್ನ ಥಾಟ್ ಪವರ್ಗಿಂತ ದೂರ. ನನ್ನ ಎಲ್ಲ ಕಾನ್ಸೆಪ್ಟನ್ನು ಬ್ರಿಲಿಯನ್ಸು, ಬ್ರೈಟ್ನೆಸ್ಸು, ಇಂಟೆಲಿಜೆನ್ಸ್ ಯೂಸ್ ಮಾಡಿ ಪರಮಾತ್ಮ ನೋಡಪ್ಪ ಹೆಂಗಿರ್ತಾನೆ ಅಂತಂದರೆ ಅದಕ್ಕಿಂತ ಅದ್ಭುತನೇ ಅವನು.
ವಚನ ಅಂತಂದ್ರೆ ಮಾತು. ನನಗೆ ಚೆನ್ನಾಗಿ ಮಾತಾಡಕ್ಕೆ ಬರುತ್ತೆ, ಒಳ್ಳೆ ಡಿಸ್ಕ್ರಿಪ್ಟಿವ್ ಮಾತಾಡ್ತೀನಿ ಅಂತಂದ್ಬಿಟ್ಟು ಪರಮಾತ್ಮ ಕಿರೀಟಿ ಪಿತಾಂಬ ಬೇಕಾದಷ್ಟು ಎಕ್ಸ್ಪ್ಲೇನ್ ಕೊಟ್ಟು ನೋಡಿ ಹಿಂಗಿದ್ದಾನೆ ಅಂದರೆ ಅದಕ್ಕಿಂತ ಅದ್ಭುತ ಅವನು. ದೂರಕ್ಕೆ ದೂರ, ವಿಪರೀತ ದೂರ ಅವನು. ಮನವಚನ ಅಷ್ಟು ದೂರ ಆಯಿತು ಅಂತಂದರೆ ಸುಮ್ಮನೆ ಅವನ ವಿಚಾರ, ನಮ್ಮ ಕೈ ಸಿಗದೆ ಇರೋನು ದೂರ ಆಯಿತು ಅಂದರೆ ಅವನ ಬಗ್ಗೆ ಥಿಂಕ್ ಮಾಡಿಕೊಂಡು ನಮ್ಮ ಟೈಮ್ ನಾವ್ಯಾಕಪ್ಪ ವೇಸ್ಟ್ ಮಾಡ್ಕೊಂಬೋಣ. ಮನವಚನ ಕತಿ ದೂರ ನೆನೆವರನ್ನು ಅನುಸರಿಸಿ ತಿರುಗುವನು. ಹೆಂಗೆ ಅಂದರೆ ಯಾರು ಪರಮಾತ್ಮನ ಸ್ಮರಣೆ ಮಾಡ್ತಾರೆ ಅವ್ರಿಗೆ ಕಾಣದ ಹಾಗೆ, ಅವ್ರಿಗೆ ಗೋಚರ ಆಗದಂಗೆ ಅವರ ಸೆರಗು ಹಿಡ್ಕೊಂಡು ಅವ್ರ ಹಿಂದೆ ಹಿಂದೆ ಮಕ್ಕಳ ಥರ ತಾಯಿ ಸೆರಗು ಹಿಡ್ಕೊಂಡು ಮಕ್ಕಳು ಹೆಂಗೆ ಬರುತ್ತೋ, ಹಸು ಹಿಂದೆ ಕರುಗಳು ಹೆಂಗೆ ಬರ್ತವೋ ಹಾಗೆ ಯಾರು ಸ್ಮರಣೆ ಮಾಡ್ತಾರೆ, ಕರೀತಾರೆ, ಅವ್ರ ಹಿಂದೆ ಹಿಂದೆ ಹತ್ತಿರ ಹತ್ತಿರ ಬರ್ತಾರಂತೆ. ಮನವಚನ ಕತಿ ದೂರ ನೆನೆವರನ್ನು ಅನುಸರಿಸಿ ತಿರುಗುವನು. ಯಾರವನು ಅಂದರೆ ಜಾಹ್ನವಿ ಜನಕ. ಯಾರು ಜಾಹ್ನವಿ ಅಂದರೆ ಗಂಗೆ. ಆ ಗಂಗೆಯ ತಂದೆ ಯಾರು? ಪರಮಾತ್ಮ. ಯಾರವನು? ತ್ರಿವಿಕ್ರಮ. ವಾಮನಾವತಾರದಲ್ಲಿ ಒಂದು ಪಾದದಿಂದ ಅಖಂಡ ಭೂಮಂಡಲವನ್ನು ಎಳ್ಕೊಂಡ, ಇನ್ನೊಂದು ಪಾದ ಎಲ್ಲ ಲೋಕಗಳಿಗೆ ಬಂದು ಸತ್ಯಲೋಕಕ್ಕೆ ಬಂದಾಗ ಸತ್ಯಲೋಕದ ಬ್ರಹ್ಮಾಂಡ ಕಟ ಒಡ್ಕೊಂಡು ನೀರು ಬಂದಾಗ ಸತ್ಯಲೋಕದ ಅಧಿಪತಿ ಬ್ರಹ್ಮದೇವರು ಬಂದು ಕಮಂಡಲ ನೀರು ತಗೊಂಡು ಪಾದಪೂಜೆ ಮಾಡಿದಾಗ ತ್ರಿವಿಕ್ರಮನ ಪಾದಕ್ಕೆ ಮಾಡಿರ್ತಕ್ಕಂಥ ಪೂಜೆಯ ನೀರು ದೇವಲೋಕಕ್ಕೆ ಬಂದು ದೇವಗಂಗೆ ಅನ್ನಿಸ್ಕೊಂಡು ಭಗೀರಥ ತಪಸ್ಸು ಮಾಡಿದಾಗ ಅದು ಭೂಮಿಗೆ ಬಂದು ಗಂಗಾ ನದಿಯಾಯಿತು. ಇಲ್ಲಿ ಜಹ್ನು ಋಷಿಯ ಕಿವಿಯಿಂದ ಅದು ಬಂದಾಗ ಜಾಹ್ನವಿ ಅಂತ ಅನ್ನಿಸ್ಕೊಂಡು ಗಂಗೆ. ಜಾಹ್ನವಿ ಜನಕ ಅವನು ಜಗದು ಇಡೀ ಜಗತ್ತನ್ನು ತನ್ನ ಗರ್ಭದಲ್ಲಿ ಇಟ್ಕೊಂಡಿರತಕ್ಕಂಥವನು ಪರಮಾತ್ಮ. ಮನವಚನ ಕತಿದೂರ ನೆನವರನ್ನು ಅನುಸರಿಸಿ ತಿರುಗುವನು ಜಾಹ್ನವಿ ಜನಕ ಜನರೊಳಗಿದ್ದು ಜನಿಸುವ ಜಗದುದರ ತಾನು ಘನ ಮಹಿಮ ಗಾಂಗೇಯನುತ. ಘನ ಮಹಿಮಾ ಎರಡು ವರ್ಡ್ ಹೇಳಿದರು ಯಾರಿಗೆ? ಗಾಂಗೇಯನಿಗೆ. Most dignified and most mystically significant and greater person ಅತಿ ದ್ವಾಪರ ಯಾರು? ಗಾಂಗೇಯ. ಗಾಂಗೇಯ ಅಂದರೆ ಭೀಷ್ಮ, ಗಾಂಗೇಯ ಅಂದರೆ ಗಂಗೆ ಮಗ, ಗಂಗೆ ಪರಮಾತ್ಮನ ಮಗಳು, ಪರಮಾತ್ಮನಿಗೆ ಭೀಷ್ಮರು ಮೊಮ್ಮಗ. ಭೀಷ್ಮಾಚಾರ್ಯರ ಬಾಯಿನಿಂದ ಅಂದ್ರೆ ತನ್ನ ಮೊಮ್ಮಗನ ಬಾಯಿನಿಂದ ಬಂದಿರತಕ್ಕಂಥ, ತನ್ನ ಮೊಮ್ಮಗನಿಂದ ಪ್ರಸ್ತುತ ಆಗಿರತಕ್ಕಂಥ, ತನ್ನ ಮೊಮ್ಮಗ ಪ್ರಪಂಚಕ್ಕೆ ಹೇಳ್ಕೊಟ್ಟಿರತಕ್ಕಂಥ ವಿಷ್ಣು ಸಹಸ್ರನಾಮವನ್ನ ಯಾರು ಮನೆಯಲ್ಲಿ ಪಠನ ಮಾಡ್ತಾರೆ, ಜಪ ಮಾಡ್ತಾರೆ, ಪಾರಾಯಣ ಮಾಡ್ತಾರೆ, ಅದನ್ನು ಕೇಳಿಕೊಂಡ ತಕ್ಷಣ ಪರಮಾತ್ಮ ಮೊಮ್ಮಗನ ಮೇಲಿನ ಪ್ರೀತಿಯಿಂದ, ಫಸ್ಟ್ ಮೊಮ್ಮಗನ ಮೇಲಿನ ಪ್ರೀತಿಯಿಂದ, ನನ್ನ ಮೊಮ್ಮಗ ಹೇಳ್ಕೊಟ್ಟಿರೋದು ಇವರು ಇಷ್ಟು ಪ್ರೀತಿಯಿಂದ ಹೇಳ್ತಾರಲ್ಲಪ್ಪ ಅಂತ ಹೇಳಿ ಅಲ್ಲಿಗೆ ತಕ್ಷಣದಲ್ಲಿ ಹೇಗೆ ಬರ್ತಾನೆ ಅಂತಂದ್ರೆ, ಅವನು ಗರುಡ ವಾಹನನಾಗಿ ಗರುಡನ ಮೇಲೆ ಕೂತು ಲಕ್ಷ್ಮೀದೇವಿಯನ್ನು ಕೂಡಿಸ್ಕೊಂಡು, ದಿವೌಕಸರುಗಳನ್ನು ದೇವಾನುದೇವತೆಗಳನ್ನು ಕೂಡಿಸ್ಕೊಂಡು ಭೂ ವೈಕುಂಠದಿಂದ ಬಂದು ಬಂದು ಟಚ್ ಅಂಡ್ ಗೋ ಅಲ್ಲ, ವಿಸಿಟ್ ಅಂಡ್ ಗೋ ಅಲ್ಲ, ನೆಲೆಸುವನು ಮನೆ ಮನೆಗಳಲ್ಲಿ. ಬಂದಂಥ ಮನೆಗಳಲ್ಲಿ ಪರಮಾತ್ಮ, ಲಕ್ಷ್ಮೀದೇವಿ, ದೇವತೆಗಳ ಸನ್ನಿಧಾನ ಶಾಶ್ವತವಾಗಿ ನಿರಂತರವಾಗಿ ಇಡ್ತಾನೆ ವಿಷ್ಣು ಸಹಸ್ರನಾಮ ಹೇಳಿದಂಥ ಮನೆಗಳಲ್ಲಿ. ಎಲ್ಲ ಭೀಷ್ಮಾಚಾರ್ಯರು ಕೃಷ್ಣನ ಒಂದು ಆದೇಶವನ್ನು ಪರಿಪಾಲನೆ ಮಾಡಿ ಧರ್ಮರಾಜನಿಗೆ ನೆಮ್ಮದಿಯನ್ನು ಸಮಾಧಾನವನ್ನು ಕೊಟ್ಟು ಧರ್ಮರಾಜ ಬರ್ತಾನೆ. ಕೌರವರು ಸಂಪೂರ್ಣ ಹೊತ್ತರಾಗ್ತಾರೆ, ಪಾಂಡವರು ರಾಜ್ಯಭಾರ ಮಾಡೋಕ್ಕೆ ಪ್ರಾರಂಭ ಮಾಡ್ತಾರೆ. ಕೃಷ್ಣ ಒಂದು ಮಾತು ಹೇಳ್ತಾನೆ, whatever work and assignment that I taken has been completely accomplished. For me there is no reason to overstay here. My people are waiting in Dwarka. ದ್ವಾರಕೆನಲ್ಲಿ ನಮ್ಮ ಜನ ಎಲ್ಲ ವೆಯ್ಟ್ ಮಾಡ್ತಾ ಇದ್ದಪ್ಪ, ತುಂಬ ವರ್ಷ ಆಗೋಯ್ತು ನಿಮ್ಮ ಹತ್ರ ಬಂದು, ನಿಮ್ಮದು ಏನೇನು ಜವಾಬ್ದಾರಿ ಇತ್ತು ಎಲ್ಲ ಮುಗಿಸಿದ್ದೀನಿ, ರಾಜ್ಯಭಾರ ಕೈ ಕೊಟ್ಟಿದ್ದೀನಿ, ಧರ್ಮರಾಜನ್ ರಾಜನ್ ಮಾಡಿದ್ದೀನಿ, ಎಲ್ಲ ಚೆನ್ನಾಗಿರಪ್ಪ, ನನ್ನ ಜನ ದ್ವಾರಕನಲ್ಲಿ ಕಾಯ್ತಾ ಇದ್ದಾರೆ, ಹೋಗ್ಬಿಟ್ಟು ಬರ್ತೀನಿ. ರಥದಲ್ಲಿ ಕೂತ್ಕೊಂಡ ಪಾಂಡವರಿಗೆ ಕಣ್ಣೀರು ಬರ್ತಾ ಇದೆ. ರಥದಲ್ಲಿ ಕೂತ ದಾರುಕನಿಗೆ ಹೇಳ್ದ, ರಥವನ್ನು ಪ್ರಾರಂಭ ಮಾಡು, ಹೊರಟ್ಬೇಡ ದ್ವಾರಕಾಗೆ. ಅಷ್ಟರಲ್ಲಿ ಒಬ್ಬ ಹೆಣ್ಣು ಮಗಳು ಹೆಣ್ಣು ಮಗಳು ಆಕ್ರಂದನ ಕೇಳಿಸ್ತಾ ಇದೆ, ಅಳು ಕೇಳಿಸ್ತಾ ಇದೆ. ಅರಚಿಕೊಂಡು ಕಿರುಚಿಕೊಂಡು ಹತ್ಕೊಂಡು ಓಡಿ ಓಡಿ ಒಬ್ಬ ಹೆಣ್ಣು ಮಗಳು ಬಂದು ಕೃಷ್ಣ ರಥದಲ್ಲಿ ಕೂತಿದ್ದಾಗ ರಥಕ್ಕೆ ತಲೆ ಹಾಕಿ ಅವನ ಪಾದದ ಮೇಲೆ ಬಿದ್ದು ಹತ್ತು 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 ಪಾಹಿ ಪಾಹಿ ಮಹಾಯೋಗಿನ್ ದೇವದೇವ ಜಗತ್ಪದೇ, ಮಹಾಯೋಗಿಯಾಗಿರತಕ್ಕಂಥ ಜಗದ್ವದ್ಯನಾಗಿರತಕ್ಕಂಥ ಕೃಷ್ಣ, ನೀನು ರಕ್ಷಣೆ ಮಾಡು, ರಕ್ಷಣೆ ಮಾಡು. ಏನು ಅಂತ ನೋಡುತ್ತಾನೆ. ಅವಳು ಹೇಳ್ತಾಳೆ, ಯಾವುದೋ ಒಂದು ಕಾಣದ ವಿಚಿತ್ರವಾದ ಕಬ್ಬಿಣದ ಶಸ್ತ್ರ, ಅಲಗಿರಂಥ ಶಸ್ತ್ರ ನನ್ನ ಗರ್ಭವನ್ನು ಭೇದಿಸಿಕೊಂಡು ಪಾಂಡವರ ಪಾಂಡವರ ಕಟ್ಟಕಡಿಯ ಸಂತಾನ ನನ್ನ ಗರ್ಭದಲ್ಲಿದೆ, ಇದನ್ನ ಸಂಪೂರ್ಣ ಕೊಲ್ಲೋದಕ್ಕೆ, ಕೊಚ್ಚಿ ಹಾಕೋದಕ್ಕೆ ಒಳಗಡೆ ಹೋಗೋಕ್ಕೆ ಪ್ರಯತ್ನ ಪಡ್ತಾ ಇದೆ. ಬೇಕಿತ್ತು ಅಂದ್ರೆ ಆ ಬೇಕು ಅಂತಂದ್ರೆ ನನ್ನ ಜೀವ ತಗೋ, ಆ ಮಗುವಿನ ಜೀವವನ್ನು ಸಂರಕ್ಷಣೆ ಮಾಡು. ಆಗ ಯಾರು ಬಂದಿರತಕ್ಕಂಥ ಹೆಣ್ಮಗಳು? ಅಭಿಮನ್ಯುವಿನ ಪತ್ನಿ ಉತ್ತರಾದೇವಿ. ಅವಳ ಗರ್ಭದಲ್ಲಿ ಅಭಿಮನ್ಯು ಈಗಿಲ್ಲ, ಅವನ ಮಗು ಒಳಗಡೆ ಬೆಳೀತಾ ಇದೆ, ತುಂಬ ಪೂರ್ತಿ ಬೆಳೆದಿದೆ, ಇನ್ನೇನು ಬರಬೇಕು ಈಚೆಗೆ. ಅಷ್ಟರಲ್ಲಿ ಅಶ್ವತ್ಥಾಮ ದುರ್ಯೋಧನನಿಗೆ ಒಂದು ವಚನ ಕೊಟ್ಟಿರ್ತಾನೆ. ಏನು ವಚನ ಅಂದ್ರೆ, ಪಾಂಡವ ಸಂತಾನದ ಕಟ್ಟಕಡಿಯ ಕುಡಿಯನ್ನು ಕೂಡ ಕತ್ತರಿಸಿ ಹಾಕ್ತೀನಿ, ಅವರ ವಂಶ ನಿಲ್ಲಕೂಡ್ದು, ಅದು ಮಾತು ಕೊಡುವನಿದೆ ಕೊಟ್ಟಿದ್ದ. ಕೊಟ್ಟು ಒಂದು ಅಸ್ತ್ರ ಬಿಟ್ಟಿದ್ದ. ಪಾಂಡವರ ಪಾಂಡವರ ಪರಂಪರೆಯ ಕಟ್ಟಕಡಿಯ ಕೂಸು ಯಾವ ಗರ್ಭದಲ್ಲಿದೆಯೋ ಒಳಗಡೆ ಕೊಂದಾಕ್ಬಿಡು.
ಅದು ಈಗ ಬಂತು. ಕೃಷ್ಣ ಕಣ್ಣು ಮುಚ್ಚಿದ. ಕಣ್ಣು ಮುಚ್ಚಿದ ತಕ್ಷಣ ಸ್ಪಷ್ಟ ಆಯಿತು ಏನಾಗಿದೆ, ಅಶ್ವತ್ಥಾಮ ಬಿಟ್ಟಿರತಕ್ಕಂಥ ಅಸ್ತ್ರ ಅದು it is directed, ಮಂತ್ರ ಸಿದ್ಧಿಯ ಅಸ್ತ್ರವಾಗಿ ಬಂದಿದೆ. ಉತ್ತರೆಯ ಗರ್ಭವನ್ನು ಪ್ರವೇಶಕ್ಕೆ ಪ್ರಯತ್ನ ಪಡ್ತಾ ಇದೆ. ಅದು ಪ್ರವೇಶ ಒಳಗಡೆ ಹೊರಟು ಹೋಯಿತು. ಇನ್ನು ಕ್ಷಣ ಮಾತ್ರದಲ್ಲಿ ಈಗಲೂ ಆಗಲೋ ಇನ್ಯಾವಾಗಲೂ ಒಳಗಡೆ ಹೋಗಿ ಆ ಮಗುವನ್ನು ಕತ್ತರಿಸತಕ್ಕಂಥದ್ದು. ಅಷ್ಟರಲ್ಲಿ ಇವಳು ಕಾಲಿಟ್ಕೊಂಡು ಹೇಳಿ ಕೃಷ್ಣನ ಕಾಲು ರಥದಲ್ಲಿ ಕೃಷ್ಣನೇ ಇಲ್ಲ, ಕೃಷ್ಣ ಇಲ್ಲ. ಎಲ್ಲ ನೋಡ್ತಿರೋ ಹಾಗೆ ರಥದಲ್ಲಿದ್ದಂತೆ ಕೃಷ್ಣ ಕೃಷ್ಣ ಇಲ್ಲ. ಎಲ್ಲಿ ಹೋದ ಎಲ್ಲಿ ಹೋದಾವ ಎಲ್ಲಿ ಹೋದಾವ ಅಂತ ಹುಡುಕ್ತಾ ಇದಾರ, ಎಲ್ಲೂ ಇಲ್ಲ. ಏನಾಗಿದೆ? ಕೃಷ್ಣ ಅವಳ ಗರ್ಭದ ಒಳಗೆ ಹೋಗಿದ್ದಾನೆ. ಹೇಗೆ ಹೋದ? ಅಂಗುಷ್ಟ ಮಾತ್ರ, ಒಂದು ಒಂದು ಒಂದೇ ಒಂದು ಹೆಬ್ಬೆಟ್ಟಿನ ಒಂದೇ ಭಾಗ ಹೇಗಿರುತ್ತೆ, ಇಷ್ಟು ಅಂಗುಷ್ಟ ಮಾತ್ರದ ಅಂಗುಷ್ಟ ಗಾತ್ರದ ಕೃಷ್ಣನಾಗಿ ಒಳಗಡೆ ಹೋದ. ಹಾಗೆ ಹೋದಾಗಲೂ ಅಷ್ಟೇ ಆಕಾರ ಇದ್ರೂ ಕೂಡ ಅಲ್ಲೂ ಕಿರೀಟ ಹಾಕ್ಕೊಂಡಿದ್ದಾನೆ, ಅಲ್ಲೂ ಪೀತಾಂಬರಧಾರಿಯಾಗಿದ್ದಾನೆ, ಅಲ್ಲೂ ಚತುರ್ಭುಜ ಇಟ್ಕೊಂಡಿದ್ದಾನೆ, ಅಲ್ಲೂ ಗದೆ ಇಟ್ಕೊಂಡಿದ್ದಾನೆ. ಗದೆ ಇಟ್ಕೊಂಡು ವಿಚಿತ್ರವಾಗಿ ಆ ಅಸ್ತ್ರವನ್ನು ಛೇದಿಸ್ಕೊಂಡು ಭೇದಿಸಿಕೊಂಡು ಅದನ್ನು ಬೆನ್ನಟ್ಟುಕೊಂಡು ವೇಗವಾಗಿ ಹೋಗ್ತಾನೆ. ಅದಕ್ಕೆ ಗೊತ್ತಾಯಿತು ಇನ್ಯಾವುದು ನನ್ನ ಕೊಲ್ಲಕ್ಕೆ ಬಂದಿದೆ ಅಂತ. ವೇಗವನ್ನು ಹೆಚ್ಚಿಸ್ಕೊಳ್ತು, ವೇಗದಲ್ಲಿ ಅದು ಸುತ್ತಕ್ಕೆ ಪ್ರಾರಂಭ ಮಾಡ್ತು. ಅದನ್ನು ಬೆನ್ನಟ್ಕೊಂಡು ಇವನು ಶರವೇಗದಲ್ಲಿ ಅದನ್ನು ಚೇಸ್ ಮಾಡೋಕೆ ಪ್ರಾರಂಭ ಮಾಡ್ದ. ಅದು ಹೋಗ್ತಾ ಇದೆ, ಇದೆಲ್ಲ ಒಳಗಾಗ್ತಾ ಇರತಕ್ಕಂಥದ್ದು ಅದು ಹೋಗ್ತಾ ಇದೆ. ಅದನ್ನ ಬೆನ್ನಟ್ಕೊಂಡು ಕೃಷ್ಣ ಹೋಗ್ತಾ ಇದ್ದಾನೆ. ಪೂರ್ತಿ ಬೆಳೆದಿರತಕ್ಕಂಥ ಕಣ್ಣು ಬಿಡಕ್ಕೆ ಸಾಧ್ಯ ಇದ್ದಂಥ ಮಗು ಪಿಳಿ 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 ನೋಡ್ತಾ ಇದೆ. ಅದು ಬರ್ತಾ ಇರೋದು, ಅದರಿಂದ ಇದು ಹೋಗ್ತಾ ಇರೋದು ನೋಡ್ತಾ ಇದೆ, ನೋಡ್ತಾ ಇದೆ, ಪರಿಪರಿಯಾಗಿ ನೋಡ್ತಾ ಇದೆ, ಪರಿಪರಿಯಾಗಿ ನೋಡ್ತಾ ಇದೆ. ಪರಿಪರಿ ಈಕ್ಷಿತಾ ಪರಿಪರಿ ಈಕ್ಷಿತಾ. ಮುಂದೆ ಈ ಮಗು ಹುಟ್ಟಿದಾಗ ಅದಕ್ಕೆ ಪರೀಕ್ಷಿತ ಅಂತಲೇ ಹೆಸರಿಟ್ರು. ಕೃಷ್ಣ ವಿಷ್ಣುವಿನ ಅನುಗ್ರಹದಿಂದ ಹುಟ್ಟಿದ್ರಿಂದ ವಿಷ್ಣುರಾತ ಅಂತ ಹೆಸರಿಟ್ರು. ಕೃಷ್ಣ ಒಳಗಡೆ ಆ ಅಸ್ತ್ರವನ್ನು ನಿಶಸ್ತ್ರ ಮಾಡ್ದ, ಮಗುವನ್ನು ಬದುಕಿಸ್ದ, ಮಗು ಮಗು ಉಳಿತು. ಈಗ ಈಗ ನಿಜ ಈಗ ಹೇಳಿದ ನಿಜವಾಗ್ಲೂ ಹೋಗ್ತೀನಿ, ಬಿಟ್ಬಿಟ್ರಪ್ಪ ನನ್ನ, ಹೋಗ್ತೀನಿ ಅಂದಾಗೆಲ್ಲ ಒಂದು ಲೈಟ್ ಪ್ರಾಬ್ಲಮ್ ಕ್ರಿಯೇಟ್ ಮಾಡಿ ಉಳಿಸ್ಕೊಳ್ಳೋ ಪ್ರಯತ್ನ ಪಡ್ತಿದ್ದೀರಲ್ಲ. Now and here as the end of the story, my people have waited enough for me in Dwaraka. I am just moving on. ಹೋಗ್ಬಿಟ್ಟು ಬರ್ತೀನಿ, ಹೋಗ್ಬಿಟ್ಟು ಬರ್ತೀನಿ, ಹೋಗ್ಬಿಟ್ಟು ಬರ್ತೀನಿ. ಎಲ್ಲರಿಗೂ ವಿದಾಯ ಹೇಳ್ದ. ಲಾಸ್ಟಲ್ಲಿ ಬಂದ, ಕುಂತಿ ನಿಂತಿದ್ಲು. ಕುಂತಿಗೆ ನಮಸ್ಕಾರ ಮಾಡಿ ಹೇಳ್ದ, ಏನು ಆಶ್ಚರ್ಯ ಕಣೆ ಅಂತಂತ. ಅವ್ರು ಹೇಳ್ತಾನೆ, ಪ್ರಪಂಚದ ಆಶ್ಚರ್ಯ ಏನು ಅಂತ ಈಗ ಹೇಳ್ತಾನೆ. ಏನು ಆಶ್ಚರ್ಯ ಕಣೆ, ಜಗತ್ತಿನ ಎಲ್ಲರ ರೋಗಗಳನ್ನು, ರುಜಿನಗಳನ್ನು, ಆದಿಗಳನ್ನು, ವ್ಯಾಧಿಗಳನ್ನು ನಿವಾರಣೆ ಮಾಡತಕ್ಕಂಥ ಅಶ್ವಿನಿ ದೇವತೆಗಳು, ನಕುಲ ಸಹದೇವರು ನಿನ್ನ ಮಕ್ಕಳು ಕಣ್ಣೀರು ತಪ್ಪಲಿಲ್ವಲ್ಲ ನಿನಗೆ?
ಹನ್ನೊಂದು ಅಕ್ಷೋಹಿಣಿ ಸೈನ್ಯವನ್ನು ಬಗ್ಗು ಬಡ್ದಿರತಕ್ಕಂಥ ಅರ್ಜುನ ನಿನ್ನ ಮಗ, ನಿನ್ನ ಕಣ್ಣೀರು ತಪ್ಪಲಿಲ್ವಲ್ಲಮ್ಮ. ಧೃತರಾಷ್ಟ್ರನ ನೂರು ಮಕ್ಕಳನ್ನ ಒಂದು ಗದೆಯಿಂದ ಕೊಂದಿರತಕ್ಕಂಥ ಭೀಮ ನಿನ್ನ ಮಗ, ಅವನ ಹೆಸರು ಕೇಳಿದ್ರೆ ಸಿಂಹಗಳು ಹೆದರ್ಕೊಂಡು ಹೊರಟೋಗುತ್ತವೆ, ಅಂಥವನು ನಿನ್ನ ಮಗ, ಆದರೂ ನಿನ್ನ ಕಣ್ಣೀರು ತಪ್ಪಲಿಲ್ವಲ್ಲ ತಾಯಿ. ಇಡೀ ಜಗತ್ತಿಗೆ ಧರ್ಮವನ್ನು ಕೊಡತಕ್ಕಂಥ ಧರ್ಮಪ್ರಭು ಧರ್ಮರಾಜನೇ ನಿನ್ನ ಮಗ, ಆದರೂ ನಿನ್ನ ಕಣ್ಣೀರು ತಪ್ಪಲಿಲ್ಲಮ್ಮ. ಅಷ್ಟ್ಯಾಕೆ ಕಣೆ, ನಾನೇ ಸದಾ ನಿನ್ನ ಪಕ್ಕದಲ್ಲಿ ಇರ್ತಾ ಇದ್ದೆ, ಆದರೂ ನಿನ್ನ ಕಣ್ಣೀರು ತಪ್ಪಲಿಲ್ಲ. ತುಂಬ ಜನ ಕೇಳ್ತಾರೆ, ನಾವು ಯಾರಿಗೂ ನಾನು ಅದು ಅನ್ಯಾಯ ಮಾಡಿಲ್ಲ ಸರ್, ನಮಗೆ ಯಾಕೆ ತೊಂದರೆ ಕೊಟ್ಟ, ನಾವು ಎಷ್ಟು ಜನಕ್ಕೆ ಎಷ್ಟು ಹೆಲ್ಪ್ ಮಾಡಿದ್ದೀವಿ ಗೊತ್ತಾ, ನಮಗೆ ಯಾಕೆ ಟೆನ್ಷನ್ನು? ಕೃಷ್ಣ ಅಲ್ಲೇ ಹೊತ್ತು ದ್ರೌಪದಿಗಿಂತ ಹೆಚ್ಚಿನ ಪ್ರಿವಿಲೇಜ್ ಯಾರಿಗೂ ಇಲ್ಲ. ಆದರೆ ಅವಳು ಒಂದಿನ ಸುಖ ಪಟ್ಟಿದ್ದಿಲ್ಲ, ನಿತ್ಯ ಕಣ್ಣೀರು. ಅದಕ್ಕೆ ಕೇಳಿಕೊಂಡ, ನೋಡಿ ಈಗ ಈ ನಿನ್ನ ಮಕ್ಕಳೇ ಸಾಮ್ರಾಟರಾಗಿದ್ದಾರೆ, ರಾಜ್ಯರಾಗಿದ್ದಾರೆ, ಆದರೂ ಮಕ್ಕಳು ಶ್ರೀಮಂತರಾದ ಮೇಲೆ ಅಪ್ಪ ಅಮ್ಮಂದ್ರು ತುಂಬ ಎಕ್ಸ್ಪೆಕ್ಟ್ ಮಾಡ್ಕೊಡ್ದು ಕಣೆ. ಇದು ಕೃಷ್ಣನ ಮಾತು. ಅವರು ಶ್ರೀ ನಿನ್ನ ಮಕ್ಕಳೇ ರಾಜ್ಯ ಬರ ಧರ್ಮದಲ್ಲಿ, ಗುಣದಲ್ಲಿ, ಈಗ ವೈಭವದಲ್ಲಿ, ಸಂಪತ್ತಿನಲ್ಲಿ ಎಲ್ಲ ಇದ್ದಾರೆ. ಏನೇ ಆದರೂ ಒಬ್ಬ ತಾಯಿ ಆದವಳು ಮಕ್ಕಳು ಹೆಚ್ಚು ಶ್ರೀಮಂತರಾಗ್ತಿದ್ದ ಹಾಗೆ ಅವ್ರು ಚೆನ್ನಾಗಿರಲಿ ಅಂತ ಆಶೀರ್ವಾದ ಮಾಡೋದು ಬಿಟ್ಟು ಅವ್ರಿಗೆ ಇನ್ನೇನು ಹತ್ತಿರ ಹಾಕ್ಕೊಡು ಅವ್ರಿಗೆ. ಅದಕ್ಕೆ ಅವರು ನೋಡ್ಕೊಳ್ತಾರೆ, ನೋಡ್ಕೊಳ್ತಾರೋ ಬಿಡ್ತಾರೋ, ನೀನು ಸುಖವಾಗಿರಬೇಕು, ನೆಮ್ಮದಿಯಿಂದ ಇರಬೇಕು. ಅದಕ್ಕೆ ನಾನೇ ಒಂದು ವರ ಕೊಟ್ಬಿಡ್ತೀನಿ, ನಮ್ಮ ಅತ್ತೆ ಕಡೆ ನೀನು, ನಿನಗೊಂದು ವರ ಕೊಡ್ತೀನಿ, ಹ್ಯಾಪಿಯಾಗಿರಬೇಕು, ಸುಖವಾಗಿರಬೇಕು, ಎಂಜಾಯ್ ಡಿಲೈಟ್ಫುಲ್ಲಾಗಿ ಎಂಜಾಯ್ ಮಾಡಬೇಕು. Every day you must enjoy joy of the life, you must be happy, bubbling ಇರಬೇಕು, ನಗನಗ್ತಾ ಇರಬೇಕು. ಅಂಥದ್ದು ಒಂದು ವರ ಕೇಳ್ಕೊಮ್ಮ, ಸುಖವಾಗಿರಬೇಕು ಇನ್ಮೇಲೆ, ಅಂಥದ್ದು ಒಂದು ವರ ಕೇಳ್ಕೊ, ಕೊಟ್ಬಿಡ್ತೀನಿ.